ನಮಸ್ಕಾರ ವೀಕ್ಷಕರೇ, ಇಂದು ಭಾರತೀಯ ಷೇರು ಮಾರ್ಕೆಟ್ನಲ್ಲಿ ಏನೆಲ್ಲ ಆಯಿತು ಅಂತ ನೋಡೋದಾದರೆ, ಮೊದಲನೇದಾಗಿ ಇನ್ಫೋ ಎಡ್ಜ್ ಶೇರ್ಗಳು ಇವತ್ತು ಆಲ್ಮೋಸ್ಟ್ 4%ನಷ್ಟು ಇಳಿಕೆ ಆಯಿತು. ಇದಕ್ಕೆ ಮುಖ್ಯ ಕಾರಣ ಅಂದರೆ Q1ನ ಬಿಸ್ನೆಸ್ ಅಪ್ಡೇಟ್ ಒಂದು ಬಂದಿತ್ತು. ಇದು ಮಾರ್ಕೆಟ್ನ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ, ಅದನ್ನು ಮೀಟ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇನ್ಫೋ ಎಡ್ಜ್ ಡೌನ್ ಆಯಿತು ಇವತ್ತು. ಇನ್ನು ಇದರ ಬಗ್ಗೆ ಹೆಚ್ಚು ತಲೆ ಬಿಸಿ ಬೇಕು ಅಂತಿಲ್ಲ, ಯಾಕೆಂದರೆ ಇದೊಂದು ಒಳ್ಳೆ ಕಂಪನಿ ಶೇರ್ ಆ್ಯಕ್ಚುಲಿ. ಇನ್ನು ಇನ್ಫೋ ಎಡ್ಜ್ನ ಕೆಲವು ಇನ್ಫಾರ್ಮೇಷನ್ಗಳು ನೋಡೋದಾದರೆ, 52 ವೀಕ್ ಲೋ ಇದರದ್ದು 1157 ಇದೆ. ಅದೇ 52 ವೀಕ್ ಹೈ ನೋಡಿದರೆ ₹1825.78. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇದರದ್ದು 96,300 crores ಇದೆ. ದೊಡ್ಡ ಕಂಪನಿ ಆ್ಯಕ್ಚುಲಿ. ಬುಕ್ ವ್ಯಾಲ್ಯೂನು ಒಳ್ಳೆದಿದೆ, ಪರ್ ಶೇರು 5038.70. ಅಂದರೆ almost 2.5 times trade ಆಗ್ತಿದೆ ಈಗ ಮಾರ್ಕೆಟಲ್ಲಿ. ಮತ್ತು PB ratio 2.75 76 ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್, ಅಂದರೆ ಯಾರೆಲ್ಲ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನೋಡೋದಾದರೆ, ಹೈಯೆಸ್ಟ್ ಪ್ರೊಮೋಟರ್ಸ್ ಇದ್ದಾರೆ. ಇವರದ್ದು ಆಲ್ಮೋಸ್ಟ್ 37.63 ಇದೆ. ಇನ್ನು ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್, ಅಂದರೆ FII ಹೇಳ್ತೇವಲ್ಲ, ಅವರು 33.25. Mutual fund ಮತ್ತು ಅದರ್ ಇನ್ಸ್ಟಿಟ್ಯೂಷನ್, ಅಂದರೆ DIIs ಅವ್ರದ್ದು ಆಲ್ಮೋಸ್ಟ್ 10.61 ಮತ್ತು 8.22% ಇದೆ. ಮತ್ತು ನಾವು ನೀವೆಲ್ಲ, ಅಂದರೆ ರಿಟೇಲ್ ಮತ್ತು ಪಬ್ಲಿಕ್ ಶೇರ್ ಹೋಲ್ಡರ್ಸ್ ಅವರು 10.29 ಇದೆ. ಓವರಾಲ್ ಒಳ್ಳೆ ಕಂಪನಿ ಇದು. ಇನ್ನು ಮುಂದಿನ ಶೇರ್ ನೋಡೋದಾದರೆ JP associate ಮತ್ತು JP power ventures. ಇದು ಎರಡೂ ಕೂಡ ಇಂದು ಒಳ್ಳೆಯೇ ಗೇನ್ ಮಾಡಿತ್ತು. ಮೊದಲನೇದಾಗಿ ಜೈಪ್ರಕಾಶ್ ಪವರ್ ಆಲ್ಮೋಸ್ಟ್ 20%. ಆಮೇಲೆ JP associates ಇದು ಆಲ್ಮೋಸ್ಟು 5% ತನಕ ಹಿಟ್ ಆಯಿತು ಮಾರ್ಕೆಟಲ್ಲಿ. ಇದಕ್ಕೆ ಪ್ರಮುಖ ಕಾರಣ ಅದಾನಿಯವರು ಏನೋ ಬೈ ಮಾಡುವ ಚಾನ್ಸಸ್ ಇದೆ, ಏನೋ ಬಿಡ್ ಮಾಡಿದ್ದಾರೆ ಅನ್ನೋ ನ್ಯೂಸು ಬರೀ ಮಾರ್ಕೆಟಲ್ಲಿ ಓಡಾಡ್ತಾ ಇದೆ. ಇದರಿಂದಾಗಿ ಎರಡು ಶೇರ್ಗಳು ತುಂಬ ಮೇಲೆ ಹೋಯಿತು ಇವತ್ತು. ಇನ್ನು ಮುಂದಿನ ಶೇರು ಜುಬಿಲೆಂಟ್ ಫುಡ್ ವರ್ಕ್ಸ್. ಇವತ್ತು ಆಲ್ಮೋಸ್ಟ್ ಇದು 4% ಬಿತ್ತು. ಆ್ಯಕ್ಚುಲಿ ಇದು ಒಳ್ಳೆ Q1 result ತೋರಿಸಿತ್ತು, ಆದರೂ 4% ಬಿದ್ದು. ಇದಕ್ಕೆ ಮೇನ್ ರೀಸನ್ ಏನಂದರೆ ಟರ್ಕಿಯಲ್ಲಿ ಡೊಮಿನೋಸ್ ಇದೆಯಲ್ಲ, ಅವ್ರದ್ದು ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಅವ್ರದ್ದು 2.2% ಅವ್ರದ್ದು ಪರ್ಫಾರ್ಮೆನ್ಸ್ ಕೆಳಗೆ ಇತ್ತು ಅಲ್ಲಿದ್ದು ಡೊಮಿನೋಸ್ ಟರ್ಕಿದ್ದು. ಇದರಿಂದಾಗಿ ಶೇರ್ ಮಾರ್ಕೆಟ್, ನಮ್ಮ ಶೇರ್ ಮಾರ್ಕೆಟಲ್ಲಿ ಇಷ್ಟು ಕರೆಕ್ಷನ್ ಆಯಿತು. ಇದು ನಮ್ಮ ಶೇರ್ ಮಾರ್ಕೆಟ್ ಎಫೆಕ್ಟು ಆಯಿತು. ಓವರಾಲ್ ಇದು ಆ್ಯಕ್ಚುಲಿ ಒಳ್ಳೆ ಕಂಪನಿ. ಇನ್ನು ಜುಬಿಲೆಂಟ್ ಫುಡ್ ವರ್ಕ್ ಇದು ಡೇಟಾ ನೋಡೋದಾದರೆ, ಇದು 52 weeks high 796.75 ಇದೆ. 52 week low 548.75 rupees ಇದೆ. ಮಾರ್ಕೆಟ್ ಕ್ಯಾಪಿಟಲ್ ಬಂದುಬಿಟ್ಟು ಇದರದ್ದು ಆಲ್ಮೋಸ್ಟು 46,000 crores ಇದೆ. ದೊಡ್ಡ company. Book value per share 33ರಿಂದ 36 rupees ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋದಾದರೆ, ಇವರದ್ದು ಪ್ರೊಮೋಟರ್ಸ್ 41.94, ಮ್ಯೂಚುವಲ್ ಫಂಡ್ಸ್ನವರು 25.77% ಇದ್ದಾರೆ. FIIನವರು 20.55, ಅಂದರೆ ಫಾರಿನ್ ಇನ್ವೆಸ್ಟರ್ಸ್. ಅದರ್ ಡೊಮೆಸ್ಟಿಕ್ ಅವರದ್ದು 5.46 ಇದೆ.
ಇದಲ್ಲದೆ ಇನ್ನು retail and public share holders ಇದ್ದಾರಲ್ಲ, ಇವರು ಆಲ್ಮೋಸ್ಟು 6.28% ಇದ್ದಾರೆ. ಓವರಾಲ್ ಆಗಿದ್ದು ಒಳ್ಳೆ ಕಂಪನಿ. ಇನ್ನು ನೆಕ್ಸ್ಟ್ ಶೇರ್ ನೋಡೋದಾದರೆ ಡ್ರೀಮ್ ಫೋಕ್ಸ್ ಶೇರ್ಸ್. ನೀವು ನೋಡ್ತಾ ಇರ್ಬೋದು, ಇದು ಲಾಸ್ಟ್ ವೀಕಿಂದ ಕ್ರ್ಯಾಶ್ ಆಗ್ತಾ ಇದೆ. ಇವತ್ತು ಕೂಡ ಆಲ್ಮೋಸ್ಟ್ 6% ಕ್ರ್ಯಾಶ್ ಆಯಿತು. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಅದಾನಿ ಏರ್ಪೋರ್ಟ್ ಸರ್ವಿಸಸ್. ಆ್ಯಕ್ಚುಲಿ ಇವರು ಡ್ರೀಮ್ ಫೋಕ್ಸ್ನವ್ರು ಏನು ಮಾಡ್ತಾರೆ ಅಂದರೆ, ಇವರು ಇಂಡಿಯಾ ಇದೆಯಲ್ಲ, ಅದರಲ್ಲಿ ಈ ಏರ್ಪೋರ್ಟ್ ಸರ್ವಿಸ್ ಅಗ್ರಿಗೇಟರ್ನಾಗೆ ಕೆಲಸ ಮಾಡ್ತಾರೆ. ಈ ಏರ್ಪೋರ್ಟ್ ಲಾಂಜ್ ಎಲ್ಲ ಇದೆಯಲ್ಲ, ಅದು ಇವರು ಅದರಲ್ಲಿ ಮಿಡಲ್ ಮ್ಯಾನ್ಗಳು. ಅಂದರೆ ಲಾಸ್ಟ್ ವೀಕ್ ಅದಾನಿ ಏರ್ಪೋರ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಏನಂದರೆ ಇನ್ನು ಅದಾನಿ ಏರ್ಪೋರ್ಟಲ್ಲಿ ಯಾರ್ದು ಮಿಡಲ್ ಮ್ಯಾನ್ ಅವಶ್ಯಕತೆ ಇಲ್ಲ, ಅವರೇ ಮಾಡ್ಕೊಳ್ತಾರೆ ಅಂತೇಳಿ. ಇದರಿಂದಾಗಿ ಇದರಲ್ಲಿ ಸೆಲ್ ಆಫ್ ಪ್ರೆಷರ್ ಬಂತು. ಲಾಸ್ಟ್ ವೀಕ್ನಿಂದ ಇದು ಕ್ರ್ಯಾಶ್ ಸ್ಟಾರ್ಟ್ ಆಗಿದೆ. ಅದಲ್ಲದೆ ಇವರು ಆಕ್ಸಿಸ್ ಬ್ಯಾಂಕ್ ಮತ್ತು ICICI bank ಇದ್ದಾರಲ್ಲ, ಇವರೊಟ್ಟಿಗೆ ತಮ್ಮ ಕೆಲವು ಪ್ರೋಗ್ರಾಮ್ ಇರುತ್ತೆ ಏರ್ಪೋರ್ಟ್ ಲಾಂಜ್ಗೆ ಸಂಬಂಧಪಟ್ಟದ್ದು, ಅದನ್ನು ಕ್ಲೋಸ್ ಮಾಡಿದರು. ಇದು ಇನ್ನೊಂದು ರೀಸನ್. ಇದರಿಂದಾಗಿ ಏನಾಯಿತು, ಇವತ್ತು ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇದ್ದಾರಲ್ಲ, ಅವರು ಹೆವಿ ಸೆಲ್ ಆಫ್ ಮಾಡಿದ್ರು. ಅವರಲ್ಲಿ ನಿಮಗೆ ಗೊತ್ತಿರ್ಬೋದು, ಈ ಬಜಾಜ್ ಫಿನಾನ್ಸ್ ಇದ್ದಾರೆ ಅವರು, ಮೋತಿಲಾಲ್ ಓಸ್ವಾಲ್ ಮ್ಯೂಚುವಲ್ ಫಂಡ್ನವರು, ಆಮೇಲೆ HRTA private ಇವರೆಲ್ಲರೂ ಹೆವಿ ಕ್ವಾಂಟಿಟಿಯಲ್ಲಿ ಇವತ್ತು ಸೇಲ್ ಮಾಡಿದರು. ಇದರಿಂದಾಗಿ ಇವತ್ತು ಕೂಡ ಇದು ತನ್ನ ಏನಿದೆ ಕ್ರ್ಯಾಶ್ ಇದೆಯಲ್ಲ, ಅದನ್ನು ಮುಂದುವರಿಸಿತು. ಇನ್ನೂ ಹೆಚ್ಚಿನ ಕ್ರ್ಯಾಶ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ಬೋದು. ರೀಸೆಂಟಾಗಿ ಬಂದು IPO ಇದೆ. ಆ್ಯಕ್ಚುಲಿ IPO ಪ್ರೈಸಿಗಿಂತಲೂ ಇದು ಆಲ್ಮೋಸ್ಟ್ ಇವತ್ತು ಕೆಳಗೆ ಬಂದಿದೆ. ಆಲ್ಮೋಸ್ಟ್ 54-70%ನಷ್ಟು ಇದು ಕೆಳಗೆ ಬಂದಿದೆ ಈ IPO. ಇನ್ನೂ ಕೂಡ ಕೆಲವು ಸೆಲ್ ಆಫ್ ನಾವು ನಿರೀಕ್ಷೆ ಮಾಡ್ಬೋದು ಅನಿಸ್ತದೆ. ಇದಾಗಿತ್ತು ಇವತ್ತಿನ ಕೆಲವು ಇಂಪಾರ್ಟೆಂಟ್ ಸ್ಟಾಕ್ಗಳು. ಇಂಥದ್ದೇ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಬಟನ್ ಒತ್ತಿ. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.